ನಮಸ್ತೆ, Nishita Aduge Maneಗೆ ಸ್ವಾಗತ. ಇವತ್ತು ಕೊಬ್ಬರಿ ಎಣ್ಣೆ ಹೇಗೆ ಮಾಡೋದು ಅಂತಂದೇಳಿ ನೋಡೋಣ. ಕೊಬ್ಬರಿ ಎಣ್ಣೆ ಮಾಡೋದಕ್ಕೆ ಮೊದಲನೇದಾಗಿ ನಾನಿಲ್ಲಿ ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಒಣ ಕೊಬ್ಬರಿ ತುಂಬ ದಿನ ಇದ್ವು, ಇವನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡು ತೊಳೆದು ಮತ್ತು ಬಿಸಿಲಲ್ಲಿ ಒಣಗಿಸಿಟ್ಟಿದ್ದೀನಿ. ಬಿಸಿಲೇ ಒಣಗಿಸ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಒಂದೆರಡು ದಿನ ಬಿಟ್ಟು, ಒಂದು ದಿನ ಬಿಟ್ಟು ನೀರಲ್ಲಿ ನೈಟು ನೆನೆಕ್ಕಿಟ್ಟಿದ್ದೀನಿ. ಕ್ಲೀನಾಗಿ ತೊಳೆದ್ಬಿಟ್ಟು ನೈಟ್ ನೆನೆಕ್ಕಿಟ್ಟು ನೋಡಿ ಮಿಕ್ಸಿ ಜಾರಲ್ಲಿ ಮಿಕ್ಸಿ ಮಾಡಿ ಇಟ್ಕೊಂಡೆ. ಸ್ವಲ್ಪನೇ ನೀರು ಹಾಕ್ಕೊಂಡ್ಬಿಟ್ಟು ಮಿಕ್ಸಿ ಜಾರಲ್ಲಿ ಮಿಕ್ಸಿ ಮಾಡಿ ಇಟ್ಕೊಂಡೆ. ಅದನ್ನು ನಾರ್ಮಲ್ ಕಾಟನ್ ಬಟ್ಟೆ ಬರುತ್ತಲ್ವ, ಕಾಟನ್ ಬಟ್ಟೆಯಲ್ಲಿ ಇದನ್ನಷ್ಟು ನಾನು ಶೋಧಿಸ್ಕೊಳ್ತೀನಿ. ಸ್ವಲ್ಪನೇ ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಮಿಕ್ಸಿ ಮಾಡ್ಕೊಳ್ತೀನಿ. ನೋಡಿ, ಇದೆಷ್ಟು ಕಾಣಿಸ್ತಾ ಇದೆ ಅಲ್ವಾ, ಹಾಲಿನ ಅಂಶ ಬಂದಿದೆ. ಇದು ಉಳಿದಿದ್ದು ಚಲ್ಟ, ಇದನ್ನು ಚೆಲ್ಲೋದು. ಇದನ್ನು ಹಾಲು ಬಂದಿದೆ ಅಲ್ವಾ, ಇದನ್ನು ಕುದಿಸ್ಕೊಳ್ಳೋಣ. ಹಾಲು ಒಂದು ಪಾತ್ರೆ ಹಾಲಾಗಿದೆ, ಒಂದು ಅರ್ಧದಿಂದ ಮುಕ್ಕಾಲು ಲೀಟ್ರ್ ಇದು ಹಾಲು. ಈ ಹಾಲನ್ನ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಕುದಿಸ್ಕೊಂಡು ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ರೆ ಬೇಗನೆ ಕುದಿಯುತ್ತೆ. ಆಮೇಲೆ ಇದು ಹಾಲಿನ ಅಂಶ ಎಲ್ಲ ಹೋಗಿ ಎಣ್ಣೆ ಅಂಶನೇ ಇರುತ್ತೆ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ, ನಾರ್ಮಲ್ ನಾವು ಅಂಗಡಿಯಲ್ಲಿ ಯಾವ ಥರ ತೊಗೊಳ್ತೀವೋ ಅದಕ್ಕಿಂತ ಚೆನ್ನಾಗಿರುತ್ತೆ ಇದು ಕೊಬ್ಬರಿ ಎಣ್ಣೆ. ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ಮನೇಲಿ ಮಾಡಿದ್ರೆ ನ್ಯಾಚುರಲ್ ಕೊಬ್ಬರಿ ಎಣ್ಣೆ ಅಲ್ವಾ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಕುದ್ದಾದ್ಮೇಲೆ ಈ ಥರ ಆಗಿರುತ್ತೆ. ಈ ಎಣ್ಣೆನ ತೆಗೆದು ಒಂದು ಆರಕ್ಕೆ ಬಿಟ್ಮೇಲೆ ಈ ಎಣ್ಣೆನ ತೆಗೆದ್ಬಿಟ್ಟು ನೋಡಿ, ಎಣ್ಣೆ ಅಂಶನ ತೆಗೆದು ನಾವು ಒಂದು ಬಾಟ್ಲಿಗೆ ಹಾಕ್ಕೊಂಡು ಬಿಡಬೇಕು. ಆಮೇಲೆ ಇದೆಲ್ಲ ಹೋಗುತ್ತೆ, ಕಸ ಕಸ ಅಂಶ ಇರುತ್ತಲ್ವ, ಇದೆಲ್ಲ ಹೋಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಈಸಿ ಕೂಡ ಆಗಿರುತ್ತೆ. ಯಾವಾಗಾದರೂ ಟ್ರೈ ಮಾಡಿ. ಜಾಸ್ತಿ ಒಣ ಕೊಬ್ಬರಿ ಇದ್ದಾಗ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ರಾತ್ರಿ ನೆನೆಕಿಟ್ಕೊಂಡು ಬೆಳಗ್ಗೆ ಮಿಕ್ಸಿ ಮಾಡಿ ಈ ಥರ ಕೊಬ್ಬರಿ ಎಣ್ಣೆ ತೆಗೆದ್ರೆ ನೋಡಿ ನ್ಯಾಚುರಲ್ ಕೊಬ್ಬರಿ ಎಣ್ಣೆ. ನೀವು ಕೂಡ ಇದೇ ಥರ ಟ್ರೈ ಮಾಡಿ ಫ್ರೆಂಡ್ಸ್. ಹೇಗಾಗಿದೆ ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾತ್ರ ಮರೆಯೋದು ಮಾತ್ರ ಮರಿಬೇಡಿ. ಓಕೆನಾ? ನಿಮಗೆಲ್ಲ ಈ ಕೊಬ್ಬರಿ ಎಣ್ಣೆ ಇಷ್ಟ ಆಗಿದೆ ಅಂತ ಹೇಳಿ ತಿಳ್ಕೊತಿದ್ದೀನಿ. ಈ ಕೊಬ್ಬರಿ ಎಣ್ಣೆನ ಅಡುಗೆ ಕೂಡ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ತಲೆಗೆ ಹಚ್ಕೊಳ್ಳೋಕೆ ಕೂಡ ಯೂಸ್ ಮಾಡ್ಬೋದು. ಕೊಬ್ಬರಿ ಎಣ್ಣೆನ ಅಡುಗೆ ಕೂಡ ಯೂಸ್ ಮಾಡಿದ್ರೆ ತುಂಬ ಆರೋಗ್ಯ ಕೂಡ ಒಳ್ಳೆಯದು. ಓಕೆನಾ? ನಿಮಗೆಲ್ಲ ಈ ಕೊಬ್ಬರಿ ಎಣ್ಣೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಓಕೆ, ನೀವು ಕೂಡ ಟ್ರೈ ಮಾಡ್ತೀರಾ ಅಲ್ವಾ? Okay friends, thank you, thank you so much.